ಸರ್ ನಮಸ್ತೆ ಪ್ರದೀಪ್ ಸರ್.
ಹಾಂ
ನೀವು ಮಂಗಳ ಕಿಸಾನ್ ಸಮೃದ್ಧಿ ಗೊಬ್ಬರವನ್ನ ನೀವು ಬಳಕೆ ಮಾಡಿದ್ರಿ ನಿಮ್ಮ ಅಡಿಕೆ ಗಿಡಗಳಿಗೆ.
ಹೌದು ಸರ್.
ಈ ಅಡಿಕೆ ಗಿಡ ಬಳಕೆ ಮಾಡಿದ ಮೇಲೆ ನಿಮ್ಮ ಅಡಿಕೆ ಗಿಡದಲ್ಲಿ ಏನು ಬದಲಾವಣೆ ಕಂಡಿದೆ ಅಂತೇಳಿ ಒಂದಿಷ್ಟು ನಿಮ್ಮ ಅನುಭವನ ಸ್ವಲ್ಪ ಹಂಚ್ಕೊಳ್ತೀರಾ ನಮ್ಮ ಜೊತೆಗೆ?
ಹೌದು ಸರ್. ಹೌದು ಸರ್, thank you. ನಿಮ್ಮ ಧನ್ಯ ಧನ್ಯವಾದಗಳು ನೀವು ಬಂದಿದ್ದಕ್ಕೆ. ನನ್ನ ಹೆಸರು ದೀಪಕ್, ನಮ್ಮದು ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಬೆಳಗೆರೆ ನಾರಾಯಣಪುರ ಅಂತ. ಸರ್, ನೀವು ಏನು ಮಂಗಳ ಕಿಸಾನ್ ಸಮೃದ್ಧಿ ಏನು ಸಾವಯವ ಗೊಬ್ಬರ ಕೊಟ್ಟಿದ್ದೀರೋ ಅದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಸರ್. ಧನ್ಯವಾದಗಳು ನಿಮಗೆ ಫಸ್ಟ್ ಆಫ್ ಆಲ್ ನಿಮಗೆ ಹೇಳ್ತಾ. ಇದು ಏನಂದರೆ ಈ ನೋಡ್ತೀರಲ್ಲ, ಇದು ಇದು ಬಿಳಿ ಮಣ್ಣು, ಇದು ನಮ್ಮ ಹೊಲದಲ್ಲಿ ಬಿಳಿ ಮಣ್ಣು. ಇದು ಯಾವುದೇ ಕಾರಣಕ್ಕೂ ಇದು ಗಿಡ ಇಲ್ಲಿ ನೋಡ್ರಿ, ಈ ಗಿ ಈ ಗಿಡ ಬಂದೇ ಇರಲಿಲ್ಲ. ನೀವೇನು ಮಾಡಿದ್ರಿ ಅವಾಗ, ನೀವು ಒಂದು ಮಾಹಿತಿ ಕೊಟ್ರಿ ನಮ್ಮ ಕಡೆ, ನಮ್ಮ ಅಮ್ಮ ನಮ್ಮ ತಾಯಿ ಇರಿದ್ರು, ಮೇಡಮ್ ಈ ಥರ ಸಾವಯವ ಗೊಬ್ಬರ ತಗೊಳ್ಳಿ ಚೆನ್ನಾಗಿದೆ ಹಂಗೆ ಹಿಂಗೆ. ನಾವು ನಂಬಿರಲಿಲ್ಲ. ನೀವು ಯಾವಾಗ ಕೊಟ್ಟರೋ ಈ ಈ ನೋಡ್ರಿ, ಈಗ ಇವ ಇದು ಒಂದು ವರ್ಷದ ಗಿಡ. ಇದು ಈ ನೀವು ಗೊಬ್ಬರ ಕೊಟ್ಟು ನಮಗೆ ಜೂನ್ ಜುಲೈಲಿ ಕೊಟ್ಟಿದ್ರಿ, ಇಲ್ಲಿಗೆ ಏಳು ತಿಂಗಳಾಗಿದೆ. ಇಲ್ಲಿ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸರ್. ಇದರಲ್ಲಿ ಯಾವುದೇ ತರಹದ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದರ ಕೋಳಿ ಗೊಬ್ಬರ ಇದೆ,
ನೀವು ಹಾಕುವಾಗ ಕಲರ್ ಯಾವ ಕಲರ್ ಇತ್ತು ಗಿಡ?
ಕಲರ್ ಫುಲ್ಲು ಕೆಂಪಗಾಗಿದೆ ಸರ್. ಇದು ಇದು ನೋಡ್ರಿ, ಇದು ಯಾವ ತಕ್ಕ ಮಟ್ಟಿಗೆ ಬಂದಿದೆ ಫುಲ್ಲು ನಮ್ಮ ಹೊಲ ತುಂಬ ನೀವು ನೋಡ್ರಿ ಎಲ್ಲ ಹಸ್ರುಗಿದೆ. ಇದರಲ್ಲಿ ಕೋಳಿ ಗೊಬ್ಬರ ಇದೆ, ಮೀನಿನ ಗೊಬ್ಬರ ಇದೆ, ಪೊಟ್ಯಾಷಿಯಂ ಇದೆ, ಟ್ರೈ ಟ್ರೈಕೋಡಮ್ ಇದೆ, ಆಮೇಲೆ ಸೋಡಾಮನಸ್ ಇದೆ, ಆಮೇಲೆ ನಿಮ್ಗೇನು ಬಯೋ ಏನಿದೆ, ಬಯೋಪಿಕ್ ಇದೆ, ಎಲ್ಲ ಇದೆ.
ಸೋಡಮನ.
ನೀವು ಆಮೇಲೆ ಇದರಲ್ಲಿ ಲೇಬರ್ ಚಾರ್ಜ್ ಎಲ್ಲ ಉಳೀತದೆ. ಏನು ಸರ್ ಇದು ಇದು ನೋಡ್ರಿ, ಇದು ಇದು ಕೆಂಪು ಮಣ್ಣು. ಇದು ಕೆಂಪು ಮಣ್ಣು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನೋಡಿ ಸರ್. ಫಸ್ಟು ಇದು ಏಳು ತಿಂಗಳಲ್ಲಿ ಎಷ್ಟು ಟರ್ನ್ ಆಗಿರಲಿಲ್ಲ, ಗಿಡ ಚಿಕ್ಕ ಇದು. ಈಗ ನೋಡಿ ನನ್ನ ನನ್ನ ಇಟ್ಟು ಬರ್ತಿದ್ದಾವೆ ಈಗ.
ಅಂದ್ರೆ ನಿಮ್ಮ ಹೊಲದಲ್ಲಿ ಕೆಂಪು ಮಣ್ಣು ಮತ್ತೆ ಬಿಳಿ ಮಣ್ಣು ಎರಡೂ ಇದೆ.
ಎರಡು ಎರಡು ಇದೆ ಸರ್. ಆದರೆ ನಮಗೆ ಆಶ್ಚರ್ಯಕರ ಆಗಿರೋದು ಬಿಳಿ ಮಣ್ಣಲ್ಲಿ ಈ ಥರ ಡೆವಲಪ್ಮೆಂಟ್ ಆಗಿದೆ ಅನ್ನೋದಕ್ಕೋಸ್ಕರ ನಮಗೆ ನಿಮಗೆ ಧನ್ಯವಾದಗಳು ಹೇಳ್ತೀನಿ ಸರ್. ಆಮೇಲೆ ತಿರ್ಗಾ ಇದರಲ್ಲಿ ಯಾವುದೇ ರೈತ ರೈತರಿಗೆ ಯಾವುದೇ ಆದ್ರೆ ಸೈಡ್ ಎಫೆಕ್ಟ್ ಇಲ್ಲ ಸರ್. ಯಾಕಂದ್ರೆ ನಾವು ಹಾಕಿ ಅನುಭವಿಸಿರೋದಕ್ಕೆ ನೀವು ಎಲ್ಲ ನಾವು ಗುಡ್ ರಿಸಲ್ಟ್ ಕೊಟ್ಟಿದ್ದಾರೆ, ಜನಗಳೆಲ್ಲ ಮಾತಾಡ್ತಿದ್ದಾರೆ, ಇದು ಎಲ್ಲಿ ತಾಂಡಿದ್ರು ಏನು ಇದು. ಅವಾಗ ನಾವು ಇದು ಮಂಗಳ ಕಿಸಾನ್ ಅಂತ ಈ ಮಂಜುನಾಥ್ ಅವರು ಹಿಂಗ್ ಬಂದಿದ್ರು, ನಮಗೆ ಈ ತರ ಮಾಹಿತಿ ಕೊಟ್ಟರು, ಅದು ಅದೇ ಪ್ರಕಾರ ನಾವು ಈ ತರ ಮಾಡಿದ್ವಿ ಸರ್. ಇದು ಏನಂದ್ರೆ ಒಂದೊಂದು ಗಿಡಕ್ಕೆ ನಾವು ದುಡ್ಡಿನ ಅವಶ್ಯಕತೆ ಕಮ್ಮಿ ಇತ್ತು. ಆಮೇಲೆ ತಿರ್ಗಾ ಟೆಸ್ಟ್ ಮಾಡೋಣ ಅಂತ ಏನ್ ಮಾಡಿದ್ವಿ ನಾವು, ಒಂದ್ ಕೆಜಿ ಹಾಕಕ್ಕೆ ಹೇಳಿದ್ರು. ಆದ್ರೆ ನಾವು ಅರ್ಧ ಅರ್ಧ ಕೆಜಿ ಸುಮ್ಮನೆ ಸ್ಯಾಂಪಲ್ ಹಾಕೋಣ ಅಂತ ಹೋದೆ. ಆದ್ರೆ ಇದು ನಮಗೆ ಒಳ್ಳೆ ಪರಿಣಾಮಕಾರಿ ರಿಸಲ್ಟ್ ಕೊಟ್ಟಿದೆ ಸರ್ ಇದು. ಆಮೇಲೆ ಆಮೇಲೆ ಈಗ ನಾವು ಚೀಲ ತಗೊಂಡ್ರೆ ನಾವ್ ಎಲ್ಲೆಲ್ಲಿ ಬೇಕೋ ಅಲ್ಲಿಗೆ ಶಿಫ್ಟ್ ಮಾಡ್ಕೋಬಹುದು. ಈಗಾದ್ರೆ ಅಂದ್ರೆ ಇವಾಗ ಗೊಬ್ಬರ ತಂದು ಅದನ್ನ ಒಂದ್ ಕಡೆ ಡಂಪ್ ಮಾಡ್ತೀವಿ, ಆಮೇಲೆ ಅದು ಕೆಂಪು ಮಣ್ಣು ಹೊಡ್ಸ್ಬೇಕು, ಆಮೇಲೆ ಇದು ಜೆ ಸಿ ಬಿಗೆ ರೆಂಟ್ ಕೊಡಬೇಕು, ಆಮೇಲೆ ಟ್ರ್ಯಾಕ್ಟರ್ ರೆಂಟ್ ಕೊಡ್ಬೇಕು. ಆದ್ರೆ ನಾವು ಚೀಲ ತಗೊಂಡ್ರೆ ಎಲ್ಲಿ ಬೇಕಲ್ಲಿ ಶಿಫ್ಟ್ ಮಾಡ್ಕೋಬಹುದು. ಮನೆಗಳರೇ ಯಾವ ಕೂಲರ್ ಬೇಕಾಗಿಲ್ಲ, ಕೂಲರಿಂದ ಸೇ ದುಡ್ಡು ಸೇವ್, ನಾಲ್ಕೈದರಿಂದ ದುಡ್ಡು ಸೇವ್ ಆಗುತ್ತೆ. ನಾವೇ ಹೋಗ್ತೀವಿ, ಮನೆಗಳರೇ ಒಂದ್ ಮೂರು ಜನ ಸಿಕ್ಕರು ಸಾಕು, ಆರಾಮ ಒಂದೊಂದು ಬುಡಕ್ ಹಾಕೊಂಡು ಬಂದ್ಬಿಟ್ರೆ ಇದು ಒಳ್ಳೆ ರಿಸಲ್ಟ್ ಸರ್. ಇದು ನೀವು ಈ ಏನು ಮಂಗಳ ಕಿಸಾನ್ ಸಮೃದ್ಧಿಯಿಂದ ನೀವೇನು ನಮಗೆ ಗೊಬ್ಬರ ಕೊಟ್ಟಿದ್ದೀರಾ, ನೀವೇ ತ ಧನ್ಯವಾದಗಳು ಹೇಳ್ತಾ, ಇದೇ ಇದೇ ಥರ ನಾವು ಇದು ಇನ್ನೂ ಮುಂದೆ ಇದೇ ಥರನೇ ಇದೇ ಗೊಬ್ಬರನೇ ಯೂಸ್ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮಾತುಗಳನ್ನ ಮುಗಿಸ್ತೇನೆ ಸರ್.